ಶುರುವಾಗಿದೆ.
ಯಾರು ಮಂಗಳ ಹಾ, ಆಯ್ತಮ್ಮ, ಆಯ್ತು. ಮಂಗಳಾಚರಣೆ ಯಾರು ಹೇಳ್ತೀರಿ ಮಕ್ಕಳೇ?
ನಾನು ಹೇಳ್ತೇನೆ ಮಿಸ್.
ಹಾ, ಹೇಳಮ್ಮ, ಹೇಳ್ತಾ.
ದೇವ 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 ಜಿನ ಜಯ ದೇವ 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 ಜಿನ, ದೇವ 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 ಜಿನ ಜಯ ದೇವ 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 ಜಿನ, ಗಣಧರ ವಂದಿತ ಪಾದ ಜಿನ, ಮುನಿಗಣ ಹೃದಯ ವಿರಾಜ ಜಿನ, ಗಣಧರ ವಂದಿತ ಪಾದ ಜಿನ, ಮುನಿಗಣ ಹೃದಯ ವಿರಾಜ ಜಿನ, ಭವಭಯವರ್ಜಿತ ಶೂರ ಜಿನ, ನರಸುರ ಕೇಚರ ವಂದ್ಯ ಜಿನ, ಭವಭಯವರ್ಜಿತ ಶೂರ ಜಿನ, ನರಸುರ ಕೇಚರ ವಂದ್ಯ ಜಿನ, ಅಜ್ಞಾನ ಹಂತನೆ ಪರಮ ಜಿನ, ಕೋಟ್ಯಾದಿತ್ಯ ಪ್ರಕಾಶ ಜಿನ, ಮಂದರ ಧೀರ ದೇವ ಜಿನ, ವಂದಿತ ಮೂ ಜಗನ್ನಾಥ ಜಿನ, ಧರ್ಮ ಸುಭೇದಕ ಜ್ಞಾನಿ ಜಿನ, ನಿರುಪಮ ನಿರ್ಮಲ ಶಾಂತ ಜಿನ, ಭುವಿ ಜನ ಪಾಲಕ ಕರುಣ ಜಿನ, ಶಾಶ್ವತ ಸೌಖ್ಯ ಸುಧಾತ ಜಿನ, ಅಂಗಜ ಮದಹರ ಧೀರ ಜಿನ, ಸಂಗ ವಿರಹಿತ ಸುಖ್ಯಾದ್ಯ ಜಿನ, ಮಂಗಳನುತ ಪ್ರಶಾಂತ ಜಿನ, ಸುಗುಣ ಸುಶೀಲ ಸುರತ್ನ ಜಿನ, ಕೇವಲ ಜ್ಞಾನ ಪ್ರದೀಪ ಜಿನ, ದೇವನೆವು ಜಗಸಿದ್ಧ ಜಿನ, ಅವಿರಕ್ತ ಶಾಂತ ಪ್ರದಾತ ಜಿನ, ಪಾವನ ಪರಮ ವಿರಾಜ ಜಿನ, ದೇವ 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 ಜಿನ ಜಯ ದೇವ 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 ಜಿನ, ಜಯ ದೇವ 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 ಜಿನ, ಜಯ ದೇವ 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 ಜಿನ. ಎಲ್ಲರಿಗೂ ಜೈ ಜಿನೇಂದ್ರ.
ಜೈ ಜಿನ, ಧನ್ಯವಾದಗಳು ನಿಶ್ಚಿತ.
ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರಿಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೂಣಂ. ಏಸೋ ಪಂಚನಮೋ ಯಾರೋ ಸವ್ವ ಪಾವಪ್ಪಣಾಶನಂ ಮಂಗಳಾಣಂಚ ಸವ್ವೇಸಿಂ ಪಡಮಂ ಹವೈ ಮಂಗಲಂ. ಓಂ ಚತ್ತಾರಿ ಮಂಗಲಂ ಅರಹಂತಾ ಮಂಗಲಂ ಸಿದ್ಧಾ ಮಂಗಲಂ ಸಾಹೋ ಮಂಗಲಂ ಕೇವಲಿ ಪಣ್ಣತ್ತೋ ದಮ್ಮೋ ಮಂಗಲಂ. ಚತ್ತಾರಿ ಲೋಗುತ್ತಮ ಅರಹಂತ ಲೋಗುತ್ತಮ ಸಿದ್ಧ ಲೋಗುತ್ತಮ ಸಾಹೋ ಲೋಗುತ್ತಮ ಕೇವಲಿ ಪಣ್ಣತ್ತೋ ದಮ್ಮೋ ಲೋಗುತ್ತಮ. ಚತ್ತಾರಿ ಶರಣಂ ಪವ್ವಜಾಮಿ ಅರಹಂತೆ ಶರಣಂ ಪವ್ವಚಾಮಿ ಸಿದ್ಧೇ ಶರಣಂ ಪವ್ವಚಾಮಿ ಸಾಹೋ ಶರಣಂ ಪವ್ವಚಾಮಿ ಕೇವಲಿ ಪಣ್ಣತ್ತಂ ದಮ್ಮಂ ಶರಣಂ ಪವ್ವಚಾಮಿ. बोलो पंच परमेश्वरी भगवान की जय हो. ಪ್ರಾತಸ್ಮರಣೀಯ ಜಿನಸೇನಾಚಾರ್ಯ ಗುಣಭದ್ರಾಚಾರ್ಯರ ಪಾದಕಮಲಗಳಿಗೆ ಅತ್ಯಂತ ಭಕ್ತಿಯಿಂದ ಶಿರಬಾಗಿ ವಂದಿಸುತ್ತಾ ಅವರಿಂದ ರಚಿಸಲ್ಪಟ್ಟಂತಹ ಮಹಾಪುರಾಣ ಗ್ರಂಥಕ್ಕೆ ಅತ್ಯಂತ ಭಕ್ತಿಯಿಂದ ನಮೋ ಭಕ್ತಿಯಿಂದ ಶಿರಬಾಗಿ ವಂದಿಸುತ್ತಾ, ಸದ್ಧರ್ಮ ಬಂಧುಗಳೇ ಹಾಗೂ ಪ್ರೀತಿಯ ಮಕ್ಕಳೇ, ನಾವೀಗ ಮಹಾಪುರಾಣ ಗ್ರಂಥದ ಆಧಾರದ ಇಂದ ಇಪ್ಪತ್ನಾಲ್ಕು ತೀರ್ಥಂಕರರ ಜೀವನ ಚರಿತ್ರೆಯನ್ನು ನೋಡ್ತಾ ಇದ್ದೇವೆ. ಆ ಬಹಳ ಸರಳವಾದ ವಿಚಾರಗಳನ್ನು ನಿಮ್ಗೆ ಹೇಳ್ತೇನೆ ಮಕ್ಕಳೇ, ಯಾಕೆಂದ್ರೆ ಅದರಲ್ಲಿ ಮಹಾಪುರಾಣದಲ್ಲಿ ಕೆಲವು ಕ್ಲಿಷ್ಟಕರವಾದ ವಿಷಯಗಳಂದ್ರೆ ಅತ್ಯಂತ ಸುಂದರವಾಗಿ ವರ್ಣಿಸಿದ್ದಾರೆ. ಆದ್ರೆ ಎಲ್ಲ ಅವರ ಭಾಷೆಯಲ್ಲೇ ನಿಮ್ಗೆ ಅದನ್ನು ಹೇಳಿದ್ರೆ ನಿಮ್ಗೆ ಅರ್ಥ ಮಾಡಿಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ನಾವೀಗ ವರ್ತಮಾನ ಕಾಲದ ಪ್ರಥಮ ತೀರ್ಥಂಕರರ ಬಗ್ಗೆ ಅವರ ಜೀವನ ಚರಿತ್ರೆಯನ್ನು ನೋಡ್ತಾ ಇದ್ದೇವೆ. ವರ್ತಮಾನ ಕಾಲದಲ್ಲಿ ಒಟ್ಟು ಎಷ್ಟು ತೀರ್ಥಂಕರಿದ್ದಾರೆ ಮಕ್ಕಳೇ? ಎಷ್ಟು ತೀರ್ಥಂಕರಿದ್ದಾರೆ?
ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು. ಆ ವರ್ತಮಾನ ಕಾಲದ ಇಪ್ಪತ್ನಾಲ್ಕು ತೀರ್ಥಂಕರ ಹೆಸರು ಹೇಳ್ಬೋದಾ? ಹ್ಮ್ ಹೇಳಿ.
ವೃಷಭ, ಅಜಿತ, ಸಂಭವ, ಅಭಿನಂದನ, ಸುಮತಿ, ಪದ್ಮಪ್ರಭ, ಸುಪಾರ್ಶ್ವ, ಚಂದಪ್ರಭ, ಪುಷ್ಪದಂತ, ಶೀತಳ, ಶ್ರೇಯಾಂಸ, ವಾಸುಪೂಜ್ಯ, ವಿಮಲ, ಅನಂತ, ಧರ್ಮ, ಶಾಂತಿ, ಕುಂತು, ಅರ, ಮಲ್ಲಿ, ಮುನಿಸುವ್ರತ, ನಮಿ, ನೇಮಿ, ಪಾರ್ಶ್ವನಾಥ,
ಇವತ್ತೀಗ ಹಾ ಹಾ
ಶಂಭವ,
ವರ್ಧಮಾನ.
ಹಾ ಇಬ್ರಿಬ್ರು ಹೇಳ್ಬೇಡಿ. ಆ ನಿಶ್ಚಿತ ಯಾರು? ಎಸ್, ಗುಡ್, ವೆರಿ ಗುಡ್. ಒಬ್ಬೊಬ್ರು ಹೇಳಿ ಆಯ್ತಾ? ಹಾ, ನಾವೀಗ ಯಾವ ತೀರ್ಥಂಕರ ಶಾಸನ ಕಾಲದಲ್ಲಿದ್ದೇವೆ ಮಕ್ಕಳೇ?
ಮಹಾವೀರ ಸ್ವಾಮಿ.
ಆ ವೆರಿ ಗುಡ್, ಮಹಾವೀರ ತೀರ್ಥ ಅಲ್ವಾ? ಅವರು ಎಷ್ಟನೇ ತೀರ್ಥಂಕರರು?
ಇಪ್ಪತ್ನಾಲ್ಕನೇ ತೀರ್ಥಂಕರ.
ಇಪ್ಪತ್ನಾಲ್ಕು.
ಇಪ್ಪತ್ತ ನಾಲ್ಕನೆಯ ತೀರ್ಥಂಕರು ಅಲ್ವಾ? ಪ್ರಥಮ ತೀರ್ಥಂಕರರು ಯಾರು?
ಆದಿನಾಥರು.
ವೃಷಭನಾಥ ಸ್ವಾಮಿ.
ಆ ಆದಿನಾಥ. ಆದಿನಾಥ ಮತ್ತು ವೃಷಭನಾಥ ಒಂದೇಯಾ ಬೇರೆ ಬೇರೆಯಾ?
ಒಂದೇ.
ಒಂದು.
ಒಂದೇ, ವೆರಿ ಗುಡ್, ಒಂದೇ ಅಲ್ವಾ? ಹಾ, ಈಗ ಆದಿನಾಥರ ಹಿಂದಿನ ಭವಗಳ ಬಗ್ಗೆ ನಾವು ಇಷ್ಟವರೆಗೆ ಹಿಂದಿನ ತರಗತಿಯಲ್ಲಿ ನೋಡಿದ್ದೇವೆ ಅಲ್ವಾ? ಎಷ್ಟು ಭವಗಳನ್ನು ದಾಟಿಕೊಂಡು ಬಂದಿದೆ ಆ ಜೀವ, ಆದಿನಾಥರ ಜೀವ?
ಹತ್ತು.
ಹತ್ತು ಹತ್ತು ಕರೆಕ್ಟ್. ಯಾವ್ದು ಹೇಳ್ಬೋದಾ? ಹತ್ತು ನೆನಪಿಗೆ ಬರ್ತದಾ? ಅದು ಜಸ್ಟ್ ಅವರ ಕತೆ ಗೊತ್ತಿಲ್ಲದಿದ್ರು ಮಕ್ಕಳೇ, ಭವಗಳು ಯಾವುದು, ಹಿಂದಿನ ಜನ್ಮಗಳು ಯಾವುದು ಎಂಬುದನ್ನ ನೆನಪಿಟ್ಟುಕೊಳ್ಬೇಕಾಯ್ತಾ? ಎಲ್ಲ ಅದ್ರ ಆದಿನಾಥರ ಬಗ್ಗೆ ಎಲ್ಲ ವಿವರ ಆದ ನಂತರ ಅದರ ನೋಟ್ಸ್ ಹಾಕ್ತೇನೆ ನಾನು. ಆ ಜಯವರ್ಮ ರಾಜಕುಮಾರ, ಮಹಾಬಲ ರಾಜ, ಲಲಿತಾಂಗ ದೇವ, ವಜ್ರಜಂಗ ರಾಜ, ಭೋಗಭೂಮಿಜ, ಆಮೇಲೆ ಶ್ರೀಧರ ದೇವ, ಆ ಸುವಿಧ ರಾಜ, ಅಚ್ಯುತ ಸ್ವರ್ಗದ ದೇವೇಂದ್ರ, ವಜ್ರನಾಭಿ ಚಕ್ರವರ್ತಿ, ಆಮೇಲೆ ಕೊನೆಯದಾಗಿ ಸರ್ವಾರ್ಥ ಸಿದ್ಧಿಯ ಅಹಮೇಂದ್ರ ದೇವ ಅಲ್ವಾ? ಆ ನಂತರ ವೃಷಭ ತೀರ್ಥಂಕರಾಗಿ ಜನ್ಮವನ್ನು ತಾಳುವಂಥದ್ದು ಅಲ್ವಾ? ಈಗ ಯಾವ ಭವದಲ್ಲಿ ಈಗ ತೀರ್ಥಂಕರಾಗ್ಬೇಕಾದ್ರೆ ಷೋಡಶ ಭಾವನೆಗಳನ್ನು ಭಾವಿಸ್ಬೇಕು ಅಲ್ವಾ? ಹೇಳಿದ್ದೇವೆ, ತಿಳ್ಕೊಂಡಿದ್ದೇವೆ ನಾವು ಅದನ್ನು. ಈಗ ಯಾವ ಭವದಲ್ಲಿ ಆದಿನಾಥರ ಜೀವ ಷೋಡಶ ಭಾವನೆಗಳನ್ನು ಭಾವಿಸಿದ್ದರು? ಅವರ ಎಷ್ಟನೇ ಭವದಲ್ಲಿ? ಒಂಬತ್ತನೇ ಭವದಲ್ಲಿ ಆಯ್ತಾ? ಒಂಬತ್ತನೇ ಭವ ಯಾವುದು? ವಜ್ರನಾಭಿ ಭವದಲ್ಲಿ. ವಜ್ರನಾಭಿಭವದಲ್ಲಿ ಆದಿನಾಥರ ಜೀವ ವಜ್ರನಾಭಿಯಾಗಿದ್ದಂತ ಆ ಸಂದರ್ಭದಲ್ಲಿ ಆಗ ಅವರು ಏನು ಯಾವುದನ್ನು ಭಾವಿಸಿದ್ರು? ಷೋಡಶ ಭಾವನೆಗಳನ್ನು ಭಾವಿಸಿದ್ರು. ತೀರ್ಥಂಕರಾಗ್ಬೇಕಾದ್ರೆ ಅದು ಆ ಷೋಡಶ ಭಾವನೆಗಳನ್ನು ಅವ್ರು ಭಾವಿಸಲೇಬೇಕು ಆಯ್ತಾ? ಆಮೇಲೆ ಕೊನೆಯ ಭವ ಯಾವುದು ಮಕ್ಕಳೇ? ಈಗ ಹೇಳಿದ್ದು ಕೊನೆಯ ಭವ ಯಾವುದು? ಸರ್ವಾರ್ಥ ಸಿದ್ಧಿಯ ಅಹಮೇಂದ್ರ ದೇವ. ಅದೇ ಆ ಒಂಬತ್ತನೇ ಭವದಲ್ಲಿ ವಜ್ರನಾಭಿಭವದಲ್ಲಿ ಷೋಡಶ ಕಾರಣ ಭಾವನೆಗಳನ್ನು ಭಾವಿಸಿ ಅವರು ಎಲ್ಲ ಕರ್ಮಗಳನ್ನೆಲ್ಲ ನಿರ್ಜನೆ ಮಾಡಿಕೊಂಡು ಅವ್ರು ಏನಾಗ್ತಾರೆ ಅಲ್ಲಿ ಆ ಸರ್ವಾರ್ಥ ಸಿದ್ಧಿಯ ಅಹಮೇಂದ್ರ ದೇವನಾಗಿ ಜನಿಸುತ್ತಾರೆ ಅಲ್ವಾ? ಅದು ಕೊನೆಯ ಭವ. ಆಮೇಲೆ ಆ ಭೋಗಭೂಮಿಯಲ್ಲಿ ಆ ಅಷ್ಟರವರೆಗೆ ಅಲ್ಲಿ ಏನಿತ್ತು ಹೇಳಿದ್ರೆ ಭೋಗಭೂಮಿ ಅಲ್ವಾ? ಈಗ ಭೋಗ ಭೋಗಭೂಮಿಯಲ್ಲಿದ್ದ ಜನರ ಜೀವನ ಪರಿಸ್ಥಿತಿ ಹೇಗಿತ್ತು ಮಕ್ಕಳೇ? ಭೋಗಭೂಮಿ ಹೇಳಿದ್ರೇನು? ಭೋಗಿಸುವ ಅಂದ್ರೆ ಅತ್ಯಂತ ಸುಖದಲ್ಲಿರುವುದು, ಕಷ್ಟ ಪಡ್ಲಿಕ್ಕಿಲ್ಲ, ಯಾವುದಕ್ಕೂ ಕೂಡ ಕಷ್ಟ ಪಡ್ಲಿಕ್ಕಿಲ್ಲ. ಈಗ ನೀವು ಒಂದ್ ವೇಳೆ ಜೀವನ ಮಾಡ್ಬೇಕಾದ್ರೆ ಈಗ ನಾವ್ ಏನ್ ಮಾಡ್ಬೇಕು? ಸರಿ, ಈಗ ಓದ್ಬೇಕು, ನಿದ್ರೆ ಬಿಟ್ಟು ಅಲ್ವಾ? ಓದಿದ ನಂತರ ಮಾರ್ಕು ತೆಗಿಬೇಕು, ಮಾರ್ಕು ತೆಗ್ದ ನಂತರ.